ಅಯ್ಯಪ್ಪ, ನೋಡಕ್ಕಾಗತ್ತಿಲ್ಲ. ಬಾಡ್ಯಾನ ಮಕ್ಕಳು ಎಲ್ಲಿ ಹೋದ್ರಿಲ್ಲ ಇವ್ರ? ಇಷ್ಟೊಂದಾಗ ನಮ್ ಜೋಡಿ ಇದ್ರ ಪೊಲೀಸಗ ಸಿಕ್ಕಿಕ್ರು. ಮತ್ತ
ಅವಂಗ ಗೊತ್ತಲಿಪ್ಪ.
ಅವ ಅಜ್ಜ ಬಾಳ್ ಡೇಂಜರ್ ಇದ್ದಪ್ಪ, ಮನ್ಯಾಗಿದ್ದಲ್ಲ ಅವ.
ಹ್ಮ್
ಅದ ಮನಿಗ್ ಹೋಗ್ಬಿಟ್ಟೇವಿ. ಅವ ಎಚ್ಚರ ಅದಾನ
ಅಂತದೇನ್ ಮಾಡ್ರಲಿ ಅಲ್ಲಿ?
ಇಲ್ಲ ಅದಾನಪ್ಪ, ಮಬ್ಬ ಬಡ್ಸಿ ಮಗ ಅದಾನ ನೀವ. ಅಜ್ಜ ನುಗ್ಗಿ ಒಳಗೆ ಒಳಗಿನ ಚಡ್ಡ ರೊಕ್ಕ ಅದಾವ ಅಂತೇಳಿ ರೊಕ್ಕ ತಕ್ಕೊಳಕ್ ಹೋಗ್ಯಾನ, ಏನೋ ಹಿಡಿದು ಬಿಟ್ಟಾನ ಅಲ್ಲಿ. ನಮ್ಮನ್ನು ಹೊಡಸ್ತಿದ್ದ ಅಲ್ಲಿಪ್ಪ.
ಹ್ಮ್
ಯಾರು ನೋಡಾಕತ್ತಿಲ್ಲ, ಬರೀ ಬಡ ಬಡ ಈಗ
ಅವ್ರು ಅವ್ರು ಸಿಕ್ಕೊಂದ್ರ ಏನ್ ಮಾಡುದ್ಲೆ ಮಲ್ಯ?
ಸಿಕ್ಕೊಂಡ್ರಿ ಸಿಕ್ಕೊಂಡ್ರ ಯಾರಂತ ಕೇಳಿದ್ರ ನಮ್ಗೆ ಗೊತ್ತಿಲ್ರಿಪ್ಪ ಅಂತ ಹೇಳುದ.
ಹಂಗ
ಹಾ, ಅದ ಹಾಕೊಟ್ರ ನಮ್ಗೆ ಗೊತ್ತಿಲ್ಲ ಅಂತ ಹೇಳುದ.
ಹಾಯ್ ಕೊಟ್ರ ಬಿಟ್ಟು ಬಿಡ್ತಾರಲ್ಲ ನಮ್ಮನ್ನ.
ನಾವ್ ಹೋಗಂತಿದ್ವಿ ಹಂಗ, ಆ ನಮ್ ಜೋಡಿ ಬರ್ಬೇಕಲ್ಲ.
ಹ್ಮ್
ಕರ್ಕೊಂಡ್ ಬರುಂಬಾರ್ಲಿ ಹೋಗಿ ಅವ್ರನ್ನ
ಈ ಬಾಯ್ ಮಾಡಾಕ್ ಹೋಗ್ಬೇಡ್ರಿ, ಸುಮ್ನೆ ಬರ್ರಿ.
ಏ ನಿಂದ್ರಲೇ, ಓಡಾಕ ಹಚ್ಚಿರ. ಇವ್ರೇನ್ರ ಸಿಕ್ಕೊಂದಿರ್ಬೇಕ.
ಸಿಕ್ಕೊಂಡ್ರ ನಮ್ಮ ಹುಡುಗರಲ್ಲ ಅಲ್ಲಿ ಅವ್ರ.
ನಮ್ ಹುಡುಗರಾದ್ರ ನಮ್ ಕೂಡ ಬಂದಿದ್ರ ಏನಕ್ಕಿತ್ತ ಅವ್ರಿಗೆ? ಅಟ್ರು ಕುರ್ಸಿ ಹೊಕ್ಕಿದ್ದಿಲ್ಲ ನಾವು. ಅವ್ರಿಗೆ ಯಾವ ಹೋಗಂದಿದ್ದು ಅಲ್ಲಿ? ಬಾ ಹೋಗ್ ಬಾ, ನಾವ್ ಮನಿ ಕಡೆ ಬರ್ತಾರ ಅವ್ರ.
ಬಂದಾರ ಇಲ್ಲವ್ರು ಮಬ್ಬ ಬಡ್ಸಿ ಮಕ್ಕಳಿಲ್ಲಿ.
ನೋಡುಂಬ ಹೋಗಿ
ಅವ್ರ ಏನಾರ ಸಿಕ್ಕಿಕ್ಕಂದ್ರ ನಮ್ಗ್ ಸಂಬಂಧ ಇಲ್ಲ ಅಂತ ಹೇಳ್ಬೇಕ.
ಹಾ
ನೀವ್ ಏನ್ರ ನಮ್ಮ ದೋಸ್ತ್ರಿ ಅಂತಂದ್ರ ನೀವು ಹೋಗ್ಬಿಡ್ರಿ ಅವ್ರ ಜೋಡಿ.
ಹಂಗಲ್ಲಿ ಪಾಪ ನಮ್ ದೋಸ್ತ್ರವ್ರ.
ದೋಸ್ತ್ರ ದೋಸ್ತ ಆದ್ರೆ ನಮ್ ಜೋಡಿ ಬೆಣ್ಣ ಹತ್ತಿ ಬರ್ಬೇಕಲ್ಲ. ಆ ಈಗ ಹೋಗಿ ಸಿಕ್ಕೊಂಡ್ರ ನಾವೇ ಮಾಡ್ಬೇಕ.
ಹಂಗಲ್ಲಿ ಹೆಂಗಾರ ಆಗ್ಲಿಪ್ಪ ನಮ್ ದೋಸ್ತ್ರವ್ರ ಪಾಪ.
ಯಪ್ಪ ನಿನ್ನ ಜೋಡಿ ಮಾತಾಡೋದು ಮಾತಾಡೋದು ಒಂದೇ ಲಿಪ್ಪ.
ಹಂಗಲ್ಲಿ
ಹೋಗತ್ತಾಗ
ನೋಡಿ ಹಿಂಗ್ ಮಾತಾಡ್ತಾರಲ್ಲ ಇವ್ರು.
ತುಂಬಾಲಿ
ಏ
ಲಘು ಲಘು ಬರ್ಲಿ ಯಪ್ಪ. ಬಂದಿವ್ ದಡ್ಡಿಗೆ ಹುಚ್ಚೊಳೆ ಮಕ್ಕಳು ಸಿಕ್ಕಿಕ್ಕವ್ರವ್ರನ್ನ ಹೆಂಗ್ ಹೊಡಿತೀನಿ ಹೇಳ ನಾನು. ಏ ಹುಚ್ಚೊಳೆ ಮಕ್ಕಳ್ರ,
ಅಲ್ಲೇ ಬಿಟ್ಟು ಬಾರ್ದೆ. ಹಾ ನಮ್ಮನ ಹೊರ ಬಾಯ್ ಹೊರ ಬಾಯ್
ತಗೊಲೆ ಅವ್ರಿಗೆ ಹೊರಗೆ ತಗೊಂಡ್ ನಡಿ ಅವಂಗ. ಮಬ್ಬ ಬಡ್ಸಿ ಮಗಳ ಅಲ್ಲಿ ಬಿಟ್ಕೊಂಡು ಬಂದ್ಬಿಡುದ.
ನಡಿ
ಇಲ್ಲ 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 ಇಲ್ಲ.
ನಡಿ.
ಮಬ್ಬ ಬಡ್ಸಿ ಮಕ್ಕಳ್ರ ನಡೀಲೆ.
ಇವ್ ಇವ್ ನೋಡಿದಿ ಇವ್ ನೋಡಿದಿ ಬಾಯ್
ಅಲ್ಲಲೇ
ಹೇಳ ಬರಂಗ್ಲಾ?
ಅಲ್ಲಿ ಹೇಳ ಬರಾಕ್ ಬರೋಗಲ್ಲ.
ಮತ್ ಮಾಡ್ತಾನ.
ಹ್ಮ್ ನಿಮ್ಮವ್ರು ನಿಮ್ಮನ್ನ ಯಾರ ಹಿಡ್ಕೊಂಡು ಹೋದ್ರ ಅಂತ ಹೇಳ್ಕಾರ ನಾವು ಎದುರು ಹೋಗತ್ತೇವೆ.
ಮತ್ ನಾವಾರ ಏನ್ ಮಾಡೇವಿ?
ಇಲ್ಲಿ ಬಂದ್ ಆರಾಮ್ ಮಕ್ಕೊಂಡ್ಬಿಟ್ರಿ ಅಲ್ಲ.
ಏ ಹಡ್ಸಿಕೆ, ನಾವು ಶಾರ್ಟ್ ಕಟ್ ಬಂದೇವಿ, ನೀವು ಹಿಂಗ್ ರೌಂಡ್ ಹಾಸಿ ಬಂದಿರಿ. ಹಡಿಸಿಕೆ ಎಲ್ಲೆಲ್ಲಿಂದ ಕರ್ಕೊಂಡ್ ಬಂದಿಲ್ಲ?
ಬಂದ್ ದಣ ಬಡ್ದಂಗ್ ಬಡದ್ರ ಅಲ್ಲಿ ಹಿಂಗಾಶ್ ಬಂದ್ರಿ ಏನಕ್ಕಿತ್ ನಿಮ್ಗ? ಸೀದಾ ದಾರಿಲೇ ಬಂದಿಲ್ಲ ನಾವು. ಹಂಗ ಸುತ್ತಾದ ಬರಾಕ್ ಹ್ಯಾಂಗ ಹೇಳಿದ್ ನಿಮಗ?
ಅಲ್ಲೇ ಬಾಡಿನ ಮಗನ ಎರಡ್ ದಿನ ಆತ್ ಊಟನ ಮಾಡಿಲ್ಲ ಅವ. ಅಲ್ಲಿ ಹಿಂಗ ಅಷ್ಟ್ ಕರ್ಕೊಂಡ್ ಬಂದಿ ನಮಗ. ಹಿಂಗ್ ಕರ್ಕೊಂಡ್ ಬಂದ್ರೆ ಹಾಕಿಲ್ಲ ನಿನಗೆ?
ಹಾ, ತಪ್ಪ ನಾನ ಮಾಡೇನಿ. ಅಲ್ಲಲ್ಲೇ ತುಡು ಮಾಡಕ್ ಬಂದಿರಿ, ಸೀದಾ ತುಡು ಮಾಡ್ಬೇಕಲ್ಲ. ಅಜ್ಜ ಲುಂಜಿ ಒಳಕ ಹಾಕಿಲ್ಲಪ್ಪ ಮಬ್ ಬರ್ಸಿ ಮಗನ. ಎರಡ್ ದಿವ್ಸ ಆತು ಊಟ ಮಾಡಿಲ್ಲ ಅಂತ ನನಗೆ ಹೇಳಾಕತ್ತಿ. ಈಗ ನಾ ಏನ್ ಹೊಡ್ತು ಮೊಂಡೇನ ಈಗ? ನಾನು ನಿಮ್ ಜೋಡಿ ಇಲ್ಲ ಈಗ. ನನ್ ತಲೆನೂ ಓಡಾಕತ್ತಿಲ್ಲಪ್ಪ. ಏನ ನೀವೇ ಏನಾರ ಪ್ಲಾನ್ ಮಾಡ್ರಿ. ಎರಡ್ ದಿವ್ಸ ಆತು ಊಟನ ಮಾಡಿಲ್ಲ.
ನಾವು ಮಾಡಿಲ್ಲ. ಹುಸ್ಸೋಳ ಮಗನ, ನಮ್ ಜೊತೆ ಬರ್ತಿದ್ರ ಬಾ, ಇಲ್ಲ ಹೋಗ್ಬಿಡ್ ನೀನೆ. ಬರ್ಲಿ, ನಾ ಎಲ್ಲಾ ಪ್ಲಾನ್ ಮಾಡೀನ್ ಬರ್ರಿ. ಇವನ್ಲಿಂತ ಆಗುದ್ಲೆ ಎಲ್ಲಾ ಬಾಡಾನ್ ಮಗ.
ಇವ್ ಏನ್ ಏನ್ ಆಗುಲ್ ನಿನ್ ಕೈಯಾಗ, ತುಂಬಾ ಮಾಡುದ್ ನೀ ಎಲ್ಲ.
ಹಾ, ಇದೆಲ್ಲ ತಪ್ಪು ನಾನು ಮಾಡೇನ ಈಗ.
ಮತ್ತೆ
ಏ ಹಾಪ್ ಸೊಳ್ಳೆ ಮಗ, ಎದಕ್ ಹೋಗ್ಬೇಕಲ್ಲ ಇಲ್ಲಿ? ಆ ಅಜ್ಜ ಲುಂಗಿ ಒಳಗ್ ಎದಕ್ ಕೈ ಹಾಕ್ಬೇಕ?
ಏ ನಂಗೆ ಕೊಡತ್ತಿಲ್ಲ ನೀ.
ಅಲ್ಲಿ ಅಂತ ಚಲೋ ತುಡು ಮಾಡಾಕತ್ತಿದ್ದೀಪ್ಪ, ಮಬ್ ಬಡ್ಸಿ ಮಗ ಅದಾರಲ್ಲ, ಅಜ್ಜ ಲುಂಗಿ ಒಳಗ್ ಕೈ ಹಾಕ್ಬಿಟ್ಟ.
ಎದಕ್ ಹೋಗಿದ್ದಿಲೆ?
ಹುಚ್ಚ ಮಗ ಇದ್ದಾಗ ಅದಾನವ.
ಎರಡ್ ದಿವ್ಸ ಹಂಗ ಹೋಗ್ಯಾವ್ಲಿ, ಉಣ್ಣಲ್ಲ ತಿಂದಿಲ್ಲ, ಏನ್ ಮಾಡುದು?
ಈ ಹುಚ್ಚ ಮಕ್ಕಳು ನನಗೆ ಸಣ್ಣ ಇರ್ತಾರೆ, ನನಗ ಮಾತಾಡಕತ್ತಾರ, ನನಗ ಮಾತಾಡಕತ್ತಾರ ಇವ್ರ.
ಏ ನಾನ್ ಹಿಂದಿಂದ ಬರ್ಲಿ, ನಾ ಪ್ಲಾನ್ ಮಾಡೀನಿ. ಇವ್ ಬಾಡಾನ್ ಮಗ ನನಗ ಅವ್ರ.
ಹೋಗ್ರ ನಿಮ್ಮ ಅವ್ರ ಸಾಹೇಬ್ರೆ.
ನೀವ್ ಒಬ್ಬ ಕೂತ್ಯ ಮಾಡ ಬಾ ನಮ್ ಕೂಡ ಬಾ.
ಹುಚ್ಚ ಬರ್ತಾನ ಹೋಗ. ಅವನು ಇದೊಂದು ಪೆಟ್ಟು ಉಳಿಸ್ಕೊಂಡು ಭಾಳ ಪುಣ್ಯ ಮಾಡ್ಕೊಂಡೆಪ್ಪ ನಾನು. ಇಲ್ಲಿ ನೋಡ್ರಿ, ಒಂದ್ ಹನಿ ನೀರು ಸಿಗಾಕತ್ತಿಲ್ಲ. ಕುಡಿದ್ರ ಕೆರೆ ನೀರ ಕುಡಿಬೇಕು. ನಿಂದ್ರು ಮರ, ನೀನು ಅವ ಅದಿಯಲ್ಲ. ಇವ್ರು ಬಿಟ್ಟು ಬ್ಯಾರೆ ಯಾರ ಚಲೋದವ್ರು ತಗೊಂಡ್ ಹೋಗಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಒಂದು ಮನಿನ ಕಟ್ಟಿಸ್ತಿದ್ದೆ ಅಡಾಡ. ಈ ಹಾಪ್ ಸುಳೆ ಮಕ್ಳು ಜೋಡಿ ಅಡ್ಡಾಡತ್ರ ಹೊಟ್ಟೆ ಕೂಳಿಲ್ದಾಗ ಅಡ್ಡಾಡಕತ್ತೇನಪ್ಪ.
ನೀವೆಲ್ಲ ಬಂದಿರ್ಲ ಇಲ್ಲಿ?
ಕುಡ್ ಕಡ್ಸಿ ಮಗನ ಎಲ್ಲಾ ನಿನ್ನಿಂತ್ರನ ಆಗುದದ. ನೀ ಕುಡ್ಕುಡ್ದ ಬರಾವ ಅಲ್ಲಿ, ಮತ್ತ ಅಲ್ಲಿ ಮಂದಿ ಮನ್ಯಾಗ ಹೋಗಾವ, ಹಿಡ್ಯಾವ ಅವ್ರನ್ನ.
ಇಲ್ಲಿಪ್ಪ, ನಾ ಕೈ ಹಾಕಿಲ್ಲ ಬಿಟ್ಟಿಲ್ಲ, ಇವ ಕೈ ಹಾಕ್ಯಾನ, ನನ್ನ ಹೆಸರು ಹಾಕ್ಯಾನ ಹೋಗು.
ಹಾ, ಮತ್ತ ಅವ್ರ ಮಂದಿ ಹೆಸರು ಹೇಳುದ ಹೆಂಗ್ಲೇ? ನೀ ನಿಮ್ಮಂತರ ಇದ್ರ ಹೆಂಗ್ ಮಾಡುದು ಇಲ್ಲಿ ಬಾಳೆ ನಾವ್?
ಏ ಲೌಡಕ್ಕೆ ಬಾಲ್ ಕೊಡ್ರಿ. ನಿಮ್ಮ ಜೋಡಿ ಬಿಟ್ಟ ಬ್ಯಾರೆದವ್ರ ಜೋಡಿ ಇದ್ದಿದ್ರ ನಾ ಎಲ್ಲೋ ಇರ್ತಿದ್ದೆ.
ಎಲ್ಲೆಲ್ಲಿ ಇರ್ತಿದ್ದೆ? ಇಲ್ಲೇ ಇರ್ತಿದ್ದೆ.
ಬಾಳ್ ಮಾತಾಡಕತ್ತಿ ನೋಡ.
ಏನ್ ಮಾತಾಡುದು?
ಮೊದ್ಲ ಪೆಗ್ ಹಾಕೇನಿ, ಕೊಚ್ಚೆ ಬಿಡ್ತೇನೆ.
ನಮ್ನೇನ್ ತುನ್ನಿ ಕೊಸ್ತಿ ಕೊಚ್ಚಿರ್ಲ ಅವನ ಕೊಚ್ಚ. ಬರ್ರಿ ಬರ್ರಿ, ಸಾಕ ತಮ್ಮ. ಇದ ಒಂದ ಸಲ ಮಾಡಿ, ಇನ್ನೊಮ್ಮೆ ಏನ್ರ ಹಿಂಗ್ ಮಾಡಿದಿ ನೋಡ.
ಮತ್ತ.
ಈಗ ಹೊಡೆದಿರಿ, ಹೊಡಸ್ಕೊತೇನೆ, ದಿಶೆ ಆಗೈತಿ. ಮೂರು ಮುಂದ್ ಒಂದ್ ಸಿಗ್ರಿ ಮತ್ತೇನ.
ಏ. ಹಿಡ್ಕೊರ್ಲ ಅವ್ನ.